ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Radha Yashwanth. Welcome back to my channel. ಇವತ್ತು ನಾವು ಎಗ್ ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಮನೆಯಲ್ಲಿ ಏನು ಐಟಮ್ ಇರುತ್ತೆ ಅಷ್ಟೇ ಇದ್ದುಬಿಟ್ರೆ ಪಟಾಪಟ್ ಅಂತ ನಾವು ಮೊಟ್ಟೆ ಬಿರಿಯಾನಿ, ಮೊಟ್ಟೆ ಇತ್ತು ಅಂದರೆ ಮೊಟ್ಟೆ ಬಿರಿಯಾನಿ ಮಾಡ್ಬೋದು. ಏನೇನು ಬೇಕು ಅದಕ್ಕೆ ಐಟಮ್ ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಮಸಾಲ ಐಟಮು, ಗರಂ ಮಸಾಲ, ಅದರ ಜೊತೆಗೆ ಮೊಸರು, ಕೊತ್ತಂಬರಿ ಸೊಪ್ಪು ಇಷ್ಟಿತ್ತು ಅಂದರೆ ಪಟಾಪಟ್ ಅಂತ ಎಗ್ ಬಿರಿಯಾನಿ ರೆಡಿಯಾಗುತ್ತೆ. ಸೊ ಏನೇನು ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಇವಾಗ ನಾವು ಫಸ್ಟು ಮಸಾಲ ರುಬ್ಕೋಬೇಕು ಅಂತಂದರೆ ನಾನೀಗೊಂದು ಮಿಕ್ಸಿ ಜಾರ್ಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಇವಾಗ ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಎಷ್ಟು ಬೇಕು ನೋಡಿ ಕ್ವಾಂಟಿಟಿ, ನಾವು ಎಷ್ಟು ಕಪ್ಪು ಅಕ್ಕಿದು ಬಿರಿಯಾನಿ ಮಾಡ್ತೀವಿ ಆ ಥರದ ಅಳತೆಗೆ ನಾವು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದರ ಜೊತೆಗೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೋಬೇಕು. ತುಪ್ಪ ಹಾಕ್ಕೊಂಡದು ಏನಕ್ಕೆ ಅಂತಂದರೆ ಇದು ಅನ್ನದ ಅಗಳು ಒಂದೊಂದು ಅಗಳು ಚೆನ್ನಾಗಿ ಪ್ಲೇನಾಗಿ ಬಿಡುತ್ತೆ, ಅಂಟುಕೊಳ್ಳೋದಿಲ್ಲ, ಸ್ಮೂತ್ ಬರುತ್ತೆ ಅನ್ನ. ಹಾಗಾಗಿ ಜೊತೆಗೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೊಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾವು ಡ್ರೈ ಮಸಾಲೆ ಏನಿರುತ್ತೆ ಮನೆಯಲ್ಲಿ ಅಷ್ಟನ್ನು ಎಣ್ಣೆ ಕಾದ್ಮೇಲೆ ಅದರಲ್ಲಿ ಮಸಾಲ ಹಾಕಿಬಿಟ್ಟು ಸ್ವಲ್ಪ ಒಂದು ರೋಸ್ಟ್ ಮಾಡ್ಕೋಬೇಕು ಒಂದೆರಡು ನಿಮಿಷ. ಅದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಅದನ್ನೊಂದೆರಡು ನಿಮಿಷ ಅದು ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಮಾಗಿಸ್ಕೋಬೇಕು ಈರುಳ್ಳಿನ ಎಣ್ಣೆನಲ್ಲೇ. ಅದಾದಮೇಲೆ ನಾವೇನು ಮಸಾಲ ರುಬ್ಬಿಟ್ಕೊಂಡಿರ್ತೀವೋ ಅಷ್ಟನ್ನು ಆ ಎಣ್ಣೆ ಒಳಗಡೆ ಹಾಕಿದ್ದೀನಿ. ಹಾಕಿ ಇದು ಇವಾಗ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಸ್ವಲ್ಪ ಬಾ ಬಾಡಿಸ್ಕೋಬೇಕು. ಹಸಿ ಸ್ಮೆಲ್ ಹೋದರೆ ಮಾತ್ರನೇ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾವು ಅದನ್ನು ಅಕ್ಕಿ ಹಾಕಿ ನೀರು ಹಾಕೋದಕ್ಕೂ ಮುಂಚೆನೇ ಇವಾಗಲೇ ಡ್ರೈ ಮಸಾಲದು ಚೆನ್ನಾಗಿ ಎಲ್ಲ ಸ್ಮೆಲ್ ಬಿಟ್ಕೋಬೇಕು, ಚೆನ್ನಾಗಿ ಹಸಿ ಇರೋದೆಲ್ಲ ಸ್ಮೆಲ್ ಹೋಗಬೇಕು.
ಮಸಾಲ ಎಲ್ಲ ಡ್ರೈ ಆದಮೇಲೆ ಮತ್ತೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮತ್ತೊಂದು ಎರಡು ನಿಮಿಷ ಅದನ್ನು ಬಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ನೀರಿನಂಶ ಏನು ಇರುತ್ತಲ್ವ ಕೊತ್ತಂಬರಿ ಸೊಪ್ಪಲ್ಲಿ, ಸೊ ಅದೆಲ್ಲ ಬಿಟ್ಕೊಳ್ಳುತ್ತೆ. ಒಂದು ಎರಡು ನಿಮಿಷ ಬಾಡಿಸ್ಕೊಂಡು ಆದಮೇಲೆ ಫುಲ್ ಡ್ರೈ ಆಗಿರುತ್ತೆ. ಆಮೇಲೆ ಒಂದು ಸ್ಪೂನು ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿಣ ಪುಡಿ ಮತ್ತು ಸ್ವಲ್ಪ ಮೊಸರು ಇಷ್ಟನ್ನು ಹಾಕಿಬಿಟ್ಟು ಆ ಡ್ರೈ ಮಸಾಲಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಉರಿ ಸಿಮ್ಮಲ್ಲೇ ಇಟ್ಕೋಬೇಕು, ಏಕೆಂದರೆ ತಳ ಒತ್ತಿಬಿಡುತ್ತೆ. ಸೊ ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಾಗಿಸ್ಕೋಬೇಕು. ಆಮೇಲೆ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದರೆ ಈ ಥರ ಅಡುಗೆ ಎಲ್ಲ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಅದು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಾವು ಅಕ್ಕಿನ ಎಷ್ಟು ಅಳತೆನಲ್ಲಿ ತೊಗೊಂಡಿದ್ವಿ ಕಪ್ಪಲ್ಲಿ ಅಂದರೆ, ನಾನು ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಮೂರು ಗ್ಲಾಸು ನೀರು ಹಾಕ್ತಾಯಿದ್ದೀವಿ. ಅಂದರೆ ಮುಂಚೆನೇ ನಾನು ಒಂದು ಹತ್ತು ನಿಮಿಷ ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ನೆನೆಸಿರೋದ್ರಿಂದ ನೀರನ್ನು ಕಡಿಮೆ ಹಾಕಿದ್ದೀನಿ. ಸೊ ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ, ಇವಾಗ ನಾವೇನು ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈಗ ಅದನ್ನು ಅಷ್ಟನ್ನು ಹಾಕಿ ತುಂಬ ಸ್ಮೂತಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಜಾಸ್ತಿ ನಾವು ಅದನ್ನು ಕೈಯಲ್ಲಿ ಹಂಗೆ ಮಿಕ್ಸ್ ಮಾಡಬಾರ್ದು. ಏನಕ್ಕಂತಂದರೆ ಅಕ್ಕಿ ನೆಂದಿರೋದ್ರಿಂದ ಬೇಗ ಎಲ್ಲ ಪುಡಿ ಪುಡಿ ಆಗುತ್ತೆ. ಸೊ ಕಳಚ್ಕೊಂಡ್ಬಿಡುತ್ತೆ ಅದೆಲ್ಲ. ಸೊ ಹಾಗಾಗಿ ಜಾಸ್ತಿ ಕೈ ಆಡಿಸ್ದಂಗೆ ನಿಧಾನವಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಸಣ್ಣ ಉರಿನಲ್ಲಿ ಅದನ್ನು ಮಾಗಿಸ್ಬೇಕು. ಸೊ ಇನ್ನೇನು ಒಂದು ಹತ್ತು ನಿಮಿಷ ಅದು ಮಾಗಲಿ ಅಂತ ಹಾಗೆ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೆ. ಮುಚ್ಚಾಗಿ ಮತ್ತೆ ಒಂದು ಹತ್ತು ನಿಮಿಷ ಒಂದು ಐದು ನಿಮಿಷ ಆದ ತಕ್ಷಣ ತೆಗೆದು ನೋಡಿದೆ, ಚೆನ್ನಾಗಿ ಕುದೀತಾ ಇತ್ತು. ಸೊ ಇನ್ನೊಂದು ಹತ್ತು ನಿಮಿಷ ಹಾಗೆ ಇರಲಿ ಅಂತಂದು ನಾನು ಅದನ್ನು ಹಂಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಓಪನ್ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್ ಕಾಣಿಸ್ತಾ ಇದೆ. ಫುಲ್ಲು ಗ್ರೀನ್ ಆಗಿದೆ, ಒಳ್ಳೆ ಚೆನ್ನಾಗಿ ಬಂದಿದೆ. ಸೊ ಈಗ ಫೈನಲಾಗಿ ಇನ್ನೇನು ಆಗ್ತಾ ಇದೆ. ಇವಾಗ ಏನು ಮಾಡಬೇಕಂದ್ರೆ, ನಾನು ಮುಂಚೆನೇ ಮೊಟ್ಟೆ ಎಲ್ಲ ಒಡೆದು ಇಟ್ಕೊಂಡಿದ್ದೆ. ಅಂದರೆ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಒಂದೊಂದು ಅಂತ ನಾನು ಮಾಡಿಟ್ಕೊಂಡಿದ್ದೆ, ಒಡೆದಿಟ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ಎಕ್ಸ್ಟ್ರಾನೇ ಮಾಡಿದ್ದೆ. ಒಂದೊಂದನ್ನೇ ಇನ್ನೇನು ರೈಸ್ ಎಲ್ಲ ಆಗಿದೆ ಅನ್ನೋದರಲ್ಲಿ, ಅಂದರೆ ಮತ್ತೆ ಇನ್ನೊಂದು ಸಲ ಅದನ್ನು ರೈಸು ಮಿಕ್ಸ್ ಮಾಡೋಕ್ಕೆ ಬರೋಲ್ಲ, ಇದೇ ಲಾಸ್ಟು. ಸೊ ಹಾಗಾಗಿ ಮತ್ತೆ ಅದು ಎಲ್ಲ ಆದಮೇಲೆ ರೈಸು ಮಿಕ್ಸ್ ಮಾಡೋಂಗಿಲ್ಲ, ಮುಂಚೆನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದೊಂದೇ ಮೊಟ್ಟೆ ಎಲ್ಲ ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಅಂದರೆ ಸಪ್ಪೆ ಆಗುತ್ತೆ ತಿನ್ಬೇಕಾದ್ರೆ ಮೊಟ್ಟೆ ಮೇಲ್ಗಡೆ. ಅವು ಸ್ವಲ್ಪ ಉಪ್ಪು ಹಾಕಿ ಟೇಸ್ಟ್ ರುಚಿಗೆ ಎಷ್ಟು ಬೇಕೋ ಅಷ್ಟು, ಅದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ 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 ಹಾಗೆ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಒಂದು ಕಲ್ಲಂಥದ್ದು ದಪ್ಪಂದು ಇಕ್ಕಿದ್ದೀನಿ. ಏನಕ್ಕೆ ಅಂತಂದರೆ ಅದು ಇದ್ದರೆ ಆ ಕಡೆ ಈ ಕಡೆ ಗಾಳಿ ಹೋಗ್ದಂಗೆ ಚೆನ್ನಾಗಿ ಸ್ಮೆಲ್ ಅದರಲ್ಲೇ ಇರುತ್ತೆ. ಸೊ ಹಾಗಾಗಿ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತಂದು ನಾನು ಅದನ್ನು ಮುಚ್ಚಿದ್ದೀನಿ. ಸೊ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ತನಕ, ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಸೊ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಫೈನಲಾಗಿ Egg Biryani ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ನೋಡೋದಕ್ಕೆ ಏನೋ ಒಂಥರ ಲುಕ್ಕು ಸಕ್ಕತ್ತಾಗಿದೆ, ಯಮ್ಮಿಯಾಗಿದೆ ಟೇಸ್ಟ್ ಮಾತ್ರ. ಸೊ ತುಂಬ ಚೆನ್ನಾಗಿದೆ. ಯಾವ ಥರ ಒಂದು ಟೈಮು ಈ ಥರ ಮಾಡ್ಕೊತೀನಿ, ಈ ಥರನೂ ಒಂದು ಸಲ ಟೇಸ್ಟ್ ನೋಡಿ ಯಾವ ಥರ ಇರುತ್ತೆ ಅಂತಂದು ತುಂಬ ಚೆನ್ನಾಗಿದೆ. ಅದರಲ್ಲಿ ತುಪ್ಪ ಹಾಕಿರೋದ್ರಿಂದ ಸ್ಮೆಲ್ಲು ಆ ಮೇಲ್ಗಡೆ ಲಿಡ್ ಓಪನ್ ಮಾಡಿದ ತಕ್ಷಣ ಗಮ್ಮಂತ ಬರೋದು ನೋಡಿರಿ. ಯಾರೋ ಮನೆ ಮುಂದೆ ಹೊರ ನಿಂತ್ಕೊಂಡಿರೋರು, ಯಾರ ಮನೇಲಿ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ, ಈ ಥರ ಸ್ಮೆಲ್ ಬರ್ತಿದೆ ಅಂತಂದರು. ಸೊ ಎಷ್ಟು ಉದುದ್ರಾಗಿ ಬಂದಿದೆ ನೋಡಿ ಅನ್ನ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಮೇಲ್ಗಡೆ ಮೊಟ್ಟೆ ಮಾತ್ರ ಸಖತ್ತಾಗಿ ಯಮ್ಮಿಯಾಗಿತ್ತು ಟೇಸ್ಟು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.